ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತೀರಾ ಆಕಾಶ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸಲ್ಲಿ BA 6ನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ ಪೊಲಿಟಿಕಲ್ ಸೈನ್ಸ್ DSC 13 ಇದರಲ್ಲಿ ಇರತಕ್ಕಂತಹ ಅಂತಾರಾಷ್ಟ್ರೀಯ ಸಂಬಂಧಗಳ ಸೈದ್ಧಾಂತಿಕ ಆಯಾಮಗಳು. ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿರ್ತಕ್ಕಂಥ ಸೈದ್ಧಾಂತಿಕ ಆಯಾಮಗಳಲ್ಲಿ ಏನಪ್ಪ ಅಂತಂದ್ರೆ, ನಾವು ಹಿಂದಿನ ಕ್ಲಾಸಲ್ಲಿ ಏನಪ್ಪ ಅಂತಂದ್ರೆ ಮೂರನೇ ಅಧ್ಯಾಯವನ್ನು ನಾವು ಪ್ರಾರಂಭ ಮಾಡಿದ್ದೆವು. ಅದರಲ್ಲಿ ಏನಪ್ಪ ಅಂತಂದ್ರೆ ಸಾಂಪ್ರದಾಯಿಕ ನೈಜವಾದ ಹಾಗೂ ನೈಜವಾದದ ಸಿದ್ಧಾಂತದ ಅರ್ಥ, ನೈಜವಾದ ಸಿದ್ಧಾಂತಗಳ ಮೂಲ ಊಹೆಗಳ ಬಗ್ಗೆ ನಾವೇನಂದ್ರೆ ಚರ್ಚೆ ಮಾಡಿದ್ದೆವು. ಇವತ್ತೇನಪ್ಪ ಅಂತಂದ್ರೆ ಸೀದಲ್ಲಿ ಬರ್ತಕ್ಕಂಥ ನೈಜವಾದ ಐತಿಹಾಸಿಕ ಹಿನ್ನೆಲೆಯ ಬಗ್ಗೆ ನಾವೇನಂದ್ರೆ ಇವತ್ತಿನ ಕ್ಲಾಸ್ನಲ್ಲಿ ನಾವು ತಿಳ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ ಏನಪ್ಪ ಅಂತಂದ್ರೆ ನೈಜವಾದ ಐತಿಹಾಸಿಕ ಹಿನ್ನೆಲೆ. ಏನಪ್ಪ ನೈಜವಾದ ಐತಿಹಾಸಿಕ ಹಿನ್ನೆಲೆ ಅಂತಕ್ಕಂಥ ನೋಡೋದಾದರೆ, ಎರಡನೇ ಮಹಾಯುದ್ಧದ ಹೊತ್ತಿಗೆ ಅಂತಾರಾಷ್ಟ್ರೀಯ ಸಂಬಂಧಗಳ ಅಧ್ಯಯನದಲ್ಲಿ ನೈಜವಾದ ಸಿದ್ಧಾಂತವು ಜನಪ್ರಿಯತೆಯನ್ನು ಗಳಿಸಿತ್ತು. ಇಲ್ಲೇನಪ್ಪ ಅಂತ E H. Carr, N J. Schlickmann, Reinhold Niebuhr, J F. Kennan, H K. Morgenthau ಹಾಗೂ ಕೆನತ್ ಡಬ್ಲ್ಯೂ ಥಾಮಸ್ ನೈಜವಾದ ಬೆಳವಣಿಗೆಗೆ ತಮ್ಮದೇ ಆದಂಥ ಕಾಣಿಕೆಯನ್ನು ಮಾಡ್ತಾರೆ ಇವರು ಚಿಂತಕರು ನೀಡ್ತಾರೆ. ಇಲ್ಲಿ ಗಮನಾರ್ಹವಂಥ ಅಂಶ ಏನಪ್ಪ ಅಂದರೆ, ನೈಜವಾದ ಕುರುಹುಗಳನ್ನು ಪ್ರಾಚೀನ ಕಾಲದಿಂದಲೂ ಗ್ರೀಕ್, ಚೀನಾ, ಭಾರತದಂತಹ ದೇಶಗಳು ಚಿಂತಕರ ವಿಚಾರಗಳಲ್ಲಿ ಗುರುತಿಸಬಹುದಾಗಿದ್ದು, ಅನೇಕ ಚಿಂತಕರು ನೈಜವಾದ ವಿಚಾರಗಳಲ್ಲಿ ಮಂಡಿಸಿದರು. ಈ ಕುರಿತಂತೆ ಕೆಳಗೆ ಸಂಕ್ಷಿಪ್ತವಾಗಿ ವಿವರಿಸಲಾಗಿದೆ. ಯಾವ್ಯಾವ ರೀತಿಯಾದಂಥ ನೈಜವಾದ ಐತಿಹಾಸಿಕ ಹಿನ್ನೆಲೆಯಲ್ಲಿ ಚಿಂತಕರು ಯಾವ ರೀತಿಯ ಅಭಿಪ್ರಾಯವನ್ನು ಪಟ್ಟಿದ್ದಾರೆ ಅನ್ನುವುದರ ಬಗ್ಗೆ ನಾವು ನೋಡೋದಾದರೆ, ಮೊದಲನೇದಾಗಿ ಬರ್ತಕ್ಕಂತಹದ್ದು ತುಸಿ ಡೈಡಸ್ ಅಂತಕ್ಕಂಥದ್ದು. ಇಲ್ಲಿ ತುಸಿ ಡೈಡಸ್ ಅವ್ರು ಏನು ಮಾಡ್ತಾರಪ್ಪ ಅಂತಂದ್ರೆ, ಈತ ಸಾಲಿವಂಶಕ್ಕೆ ಪೂರ್ವ 5ನೇ ಶತಮಾನದ ಗ್ರೀಕ್ ಐತಿಹಾಸಿಕಾರನಾಗಿದ್ದು, ಹಿಸ್ಟರಿ ಆಫ್ ಫಿಲೋಪನೇಷನ್ ವಾರ್ ಎಂಬ ಕೃತಿಯಲ್ಲೂ ಇದು ರಚಿಸ್ತಾರೆ. ಇಲ್ಲೇನಪ್ಪ ಅಂತಂದ್ರೆ ಅಥೆನ್ಸ್ ಮತ್ತು ಸ್ಪಾರ್ಟಾ ನಡುವಿನ ಯುದ್ಧ ಕುರಿತಂತೆ ಬೆಳಕು ಚೆಲ್ಲುತ್ತಾ ತುಸಿಡೈಡಸ್ ಪ್ರಬಲರು ದುರ್ಬಲರನ್ನು ಆಳುವ ಶಕ್ತಿ ಹೊಂದಿದ್ದು, ಪ್ರಬಲಶಾಲಿಗಳು ತಮ್ಮ ಶಕ್ತಿಯಿಂದ ತಮ್ಮನ್ನು ರಕ್ಷಿಸಿಕೊಳ್ಳುತ್ತಾರೆ ಎನ್ನುವ ಮೂಲಕ ವಾಸ್ತವಾಂಶ ವಿವರಿಸಿ ನೈಜವಾದ ಎನಿಸಿಕೊಂಡರು. ತುಸಿಡೈಡಸ್ ಅವ್ರು ಏನು ಮಾಡ್ತಾರಪ್ಪ ಅಂತಂದ್ರೆ 5ನೇ ಶತಮಾನದಲ್ಲಿರ್ತಕ್ಕಂಥ ಗ್ರೀಕ್ ಇತಿಹಾಸಕಾರರಾಗಿರ್ತಾರೆ. ಇವರೊಂದು ಕೃತಿಯನ್ನು ರಚನೆ ಮಾಡ್ತಾರೆ. ಯಾವುದಪ್ಪ ಅಂತಂದರೆ ಹಿಸ್ಟರಿ ಆಫ್ ಫೆಲೋಫನೇಷನ್ ವಾರ್ ಎಂಬ ಒಂದು ಕೃತಿಯನ್ನು ರಚನೆ ಮಾಡ್ತಾರೆ. ಆ ಒಂದು ಕೃತಿಯಲ್ಲಿ ಏನಪ್ಪ ಅಂತಂದ್ರೆ ಅಥೆನ್ಸ್ ಹಾಗೂ ಸ್ಪಾರ್ಟಾ ನಡುವಿನ ಯುದ್ಧವನ್ನು ಕುರಿತಂತ ಅವ್ರು ಏನು ಮಾಡ್ತಾರೆ, ಅಲ್ಲಿ ಬೆಳಕು ಚೆಲ್ತಾರೆ. ತುಸಿಡೈಡಸ್ ಅವರು ಪ್ರಬಲರು ದುರ್ಬಲರನ್ನು ಆಳುವ ಶಕ್ತಿ ಹೊಂದಿದ್ದು ಅಂತಕ್ಕಂಥ ಹೇಳ್ತಾರೆ. ಪ್ರಬಲರು ಏನು ಮಾಡ್ತಾರೆ, ದುರ್ಬಲರನ್ನು ಆಳುವಂತಹ ಶಕ್ತಿಯನ್ನು ಹೊಂದಿರ್ತಾರೆ. ಇನ್ನು ಬಲಶಾಲಿಗಳೇನಿರ್ತಾರಲ್ಲ ಅವುಗಳು ತಮ್ಮ ಶಕ್ತಿಯಿಂದ ತಮ್ಮನ್ನು ರಕ್ಷಿಸಿಕೊಳ್ಳುತ್ತಾರೆ ಎನ್ನುವಂತಹ ಮೂಲಕ ಈ ಒಂದು ತುಸಿಡೈಡಸ್ ಅವ್ರು ಏನು ಮಾಡ್ತಾರೆ, ನೈಜವಾದ ಸಿದ್ಧಾಂತಕ್ಕೆ ಇವ್ರು ಏನು ಮಾಡ್ತಾರೆ, ಅಡಿವು ಮಾಡಿಕೊಡ್ತಾರೆ. ಇನ್ನು ನೆಕ್ಸ್ಟಲ್ಲಿ ಬರ್ತಕ್ಕಂಥವ್ರು ಏನಪ್ಪ ಅಂತಂದ್ರೆ ಕೌಟಿಲ್ಯನವ್ರು ಅಂತಕ್ಕಂಥದ್ದು.
ಈ ಥರ ಏನಪ್ಪ ಅಂತಂದ್ರೆ 3ನೇ ಶತಮಾನದ ಭಾರತೀಯ ಚಿಂತಕನಾಗಿದ್ದು ಅರ್ಥಶಾಸ್ತ್ರ ಎಂಬ ಮೇರು ಕೃತಿಯಲ್ಲಿ ರಚಿಸಿದ್ದು, ತನ್ನ ಕೃತಿಯಲ್ಲಿ ರಾಜ್ಯಾಡಳಿತಕ್ಕೆ ಸಂಬಂಧಿಸಿದಂತಹ ಹಲವು ವಾಸ್ತವ ಅಂಶ ಮೇಲೆ ಬೆಳಕು ಚೆಲ್ಲಿಗೆ ನೈಜವಾದ ಚಿಂತಕರು ಎನಿಸಿಕೊಂಡಿದ್ದಾರೆ. ಕೌಟಿಲ್ಯನು ಸಹ ಏನಪ್ಪ ಮಾಡ್ತಾರೆ ಅಂದರೆ ಒಂದು 3ನೇ ಶತಮಾನದಲ್ಲಿರ್ತಕ್ಕಂಥ ಭಾರತೀಯ ಚಿಂತಕನಾಗಿರ್ತಾರೆ. ಹಾಗೆ ಇವರು ಅರ್ಥಶಾಸ್ತ್ರ ಎಂಬ ಮೇರು ಕೃತಿಯಲ್ಲಿ ಏನು ಮಾಡ್ತಾರೆ, ಇವರು ರಚನೆ ಮಾಡಿಕೊಂಡು ತನ್ನ ಕೃತಿಯಲ್ಲಿ ರಾಜ್ಯಾಡಳಿತದ ಸಂಬಂಧಿಸಿದಂತಹ ಹಲವು ವಾಸ್ತವಾಂಶದ ಮೇಲೆ ಏನು ಮಾಡ್ತಾರೆ, ಬೆಳಕು ಚೆಲ್ಲಿ ನೈಜವಾದದ ಒಂದು ಇವರು ಮಾಡ್ತಾರೆ ಚಿಂತಕರು ಎನಿಸಿಕೊಳ್ತಾರೆ. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದರೆ ನಿಕೋಲೋ ಮೆಕೆವೆಲಿ. ನಿಕೋಲೋ ಮೆಕೆವೆಲಿ ಏನಪ್ಪ ಮಾಡ್ತಾರೆ ಅಂದ್ರೆ ಈತರು ಇಟಲಿಯ ಚಿಂತಕನಾಗಿದ್ದು the prince ಅಂತಕ್ಕಂಥ ಒಂದು ಕೃತಿಯನ್ನು ರಚನೆ ಮಾಡ್ತಾರೆ. ತನ್ನ ಗ್ರಂಥದಲ್ಲಿ ಇರ್ತಕ್ಕಂಥ ರಾಜನಾದವ ಸಿಂಹದಂತೆ ಶಕ್ತಿಶಾಲಿಯಾಗಿದ್ದು ನರಿಯಂತೆ ಉಪಾಯ ಹಾಗೂ ಕುತಂತ್ರದ ಮೂಲಕ ತನ್ನ ಗುರಿ ಸಾಧಿಸಬೇಕೆಂಬ ವಾಸ್ತವ ಅಂಶವನ್ನು ಮಂಡಿಸುವ ಮೂಲಕ ವಾಸ್ತವವಾದಿ ಅಥವಾ ನೈಜವಾದಿ ಅಂತಕ್ಕಂಥದ್ದು ಇವರು ಸಹಿತ ಎನಿಸಿಕೊಳ್ತಾರೆ. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದರೆ ಥಾಮಸ್ ಹಾಬ್ಸ್ ಅವರು. ಇವರು 17ನೇ ಶತಮಾನದ ಬ್ರಿಟಿಷ್ ಚಿಂತಕರಾಗಿರ್ತಾರೆ. ಲೆವಿಯಥಾನ್ ಅಂತಕ್ಕಂಥ ಒಂದು ಕೃತಿಯನ್ನು ರಚನೆ ಮಾಡ್ತಾರೆ. ಹಾಗೆ ತನ್ನ ಕೃತಿಯಲ್ಲಿ ಏನು ಮಾಡ್ತಾರೆ, ತನ್ನ ಮಾನವ ಸ್ವಭಾವವನ್ನು ಸ್ವಾಭಾವಿಕ ಸ್ಥಿತಿಯಡಿ ಅತ್ಯಂತ ಕೆಟ್ಟದಾಗಿ ಚಿತ್ರಿಸುವ ಮೂಲಕ ಮಾನವ ಸ್ವಾರ್ಥಿ ಎಂಬುವಂಥ ಮನೋಭಾವದಿಂದ ನೈಜವಾದದ ಒಂದು ಊಹೆಗೆ ಏನು ಮಾಡ್ತಾರೆ ಇವರು ಸಹಿತ ಕಾರಣವಾಗ್ತಾರೆ ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದರೆ ಜೆ ಜೆ ರೂಸೋ ಅವರು ಏನು ಮಾಡ್ತಾರೆ, ಇಲ್ಲಿ ಈತ ಫ್ರೆಂಚ್ ಚಿಂತಕರಾಗಿರ್ತಾರೆ. ಸ್ಟೇಟ್ ಆಫ್ ವಾರ್ ಅಂತಕ್ಕಂಥ ಒಂದು ಕೃತಿಯನ್ನು ರಚನೆ ಮಾಡ್ತಾರೆ. ತನ್ನ ಕೃತಿಯಲ್ಲಿ ರಾಷ್ಟ್ರವೊಂದು ಎಷ್ಟೇ ಬಲಶಾಲಿಯಾಗಿದ್ದರೂ ಸಹ ಮತ್ತೊಂದು ಪ್ರಬಲ ರಾಷ್ಟ್ರದ ಮುಂದೆ ದುರ್ಬಲರಾಗಿರುವ ಕಾರಣ ಪ್ರತಿ ರಾಷ್ಟ್ರವು ತನ್ನ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಲು ಹವಣಿಸುತ್ತವೆ ಎಂದು ಅಭಿಪ್ರಾಯ ಪಡುವ ಮೂಲಕ ರಾಷ್ಟ್ರಗಳ ಸಂಬಂಧದಲ್ಲಿ ವಾಸ್ತವಾಂಶವನ್ನು ವಿವರಿಸಿ ನೈಜವಾದವರು ಅಂತಕ್ಕಂಥದ್ದು ಎನಿಸಿಕೊಳ್ತಾರೆ. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದರೆ ಇ.ಎಚ್. ಖಾರ್ ಅವರ ಪ್ರಕಾರ ಈತ ಸುಪ್ರಸಿದ್ಧ ಬ್ರಿಟಿಷ್ ಇತಿಹಾಸಕಾರನಾಗಿದ್ದು 20 ಇಯರ್ಸ್ ಕ್ರೈಸಿಸ್ ಅಂತಕ್ಕಂಥ ಎಂಬ ಕೃತಿಯನ್ನು ರಚನೆ ಮಾಡ್ತಾರೆ. 1930ರಲ್ಲಿ ಏನು ಮಾಡ್ತಾರೆ, ರಚಿಸಿದಂತಹ ಆದರ್ಶವಾದವು ಕೇವಲ ಕಾಲ್ಪನಿಕ ತತ್ವಗಳನ್ನು ಆಧರಿಸಿದ್ದು ಅಂತಾರಾಷ್ಟ್ರೀಯ ಸಂಬಂಧಗಳು ಸಹಕಾರದ ಬದಲು ಸಂಘರ್ಷದಿಂದ ಕೂಡಿರ್ತದೆ ಎನ್ನುವುದರ ಮೂಲಕ ವಾಸ್ತವವಾದಂತಹ ಬಲವನ್ನು ಏನು ಮಾಡ್ತಾರೆ ಇವರು ನೀಡ್ತಾರೆ. ಹಾಗೆ ಮುಂದುವರೆತಂತ ಹೋದಂತೆ ಈತ ಮೊದಲ ಮಹಾಯುದ್ಧದಲ್ಲಿ ಜಯಶಾಲಿಯಾದಂಥ ರಾಷ್ಟ್ರಗಳು ತಮ್ಮ ಶಕ್ತಿಯನ್ನು ಉಳಿಸಿಕೊಳ್ಳಲು ಪ್ರಯತ್ನಿಸಿದರೆ ಸೋತ ರಾಷ್ಟ್ರಗಳು ತಮ್ಮ ಶಕ್ತಿಯನ್ನು ಗಳಿಸಿಕೊಳ್ಳಲು ಏನು ಮಾಡ್ತಾರೆ ಇವರು ಯತ್ನಿಸ್ತಾರೆ ಎಂಬ ವಾಸ್ತವಾಂಶವನ್ನು ಪ್ರತಿಪಾದಿಸುವುದರ ಮೂಲಕ ನೈಜವಾದ ಅಂತಕ್ಕಂಥವ್ರು ಹೇಳ್ತಾರೆ. ಇ.ಎಚ್. ಖಾರ್ ಏನು ಮಾಡ್ತಾರೆ, 1939ರಲ್ಲಿ ರಚಿಸಿದಂಥ ಇತಿಹಾಸಕಾರನಾಗಿದ್ದು 20 ಇಯರ್ಸ್ ಕ್ರೈಸಿಸ್ ಎಂಬ ಒಂದು ಕೃತಿಯದ ಮೂಲಕ ತನ್ನ ಆದರ್ಶವಾದಂಥದ್ದು ಏನು ಮಾಡ್ತಾರೆ ಇವರು ಕಾಲ್ಪನಿಕ ತತ್ವಗಳನ್ನು ಆಧಾರ ಮಾಡಿಕೊಂಡು ಅಂತಾರಾಷ್ಟ್ರೀಯ ಸಂಬಂಧಗಳ ಸಹಕಾರದ ಬದಲು ಸಂಘರ್ಷವನ್ನು ಕೂಡಿರ್ತದೆ. ಇದರ ಮೂಲಕ ಏನಪ್ಪಾ ಅಂತಂದ್ರೆ ಮೊದಲನೇ ವಿಶ್ವ ಯುದ್ಧದಲ್ಲಿ ಏನಪ್ಪಾ ಅಂತಂದ್ರೆ ಯಾರು ಜಯಶಾಲಿಯಾಗಿರ್ತಾರಲ್ಲ ಆ ರಾಷ್ಟ್ರಗಳೇನಪ್ಪಾ ಅಂತಂದ್ರೆ ಶಕ್ತಿಯನ್ನು ಉಳಿಸಿಕೊಳ್ಳಲುಗೋಸ್ಕರವಾಗಿ ಅವರು ಪ್ರಯತ್ನ ಮಾಡ್ತಾರೆ. ಅದೇ ರೀತಿಯಾದಂಥ ಸೋತ ಒಂದು ರಾಷ್ಟ್ರಗಳೇನಿರ್ತಾವಲ್ಲ ಆ ಒಂದು ಶಕ್ತಿಯನ್ನು ಗಳಿಸಿಕೊಳ್ಳುವ ಮೂಲಕ ಅವ್ರೇನು ಮಾಡ್ತಾರೆ, ಆ ಒಂದು ಗಳಿಸಿಕೊಳ್ಳಲು ಏನು ಮಾಡ್ತಾರೆ, ಸಂಘರ್ಷ ಮಾಡ್ಬೋದು ಅಂತಕ್ಕಂಥ ಒಂದು ವಾಸ್ತವಾಂಶದ ಮೂಲಕ ಈ ಒಂದು E.H. ಖಾರ್ ಅವರು ಏನು ಮಾಡ್ತಾರೆ, ಈ ಒಂದು ನೈಜವಾದದಲ್ಲಿ ಏನಪ್ಪ ಅಂತಂದ್ರೆ ಹಿನ್ನೆಲೆಯಲ್ಲಿ ಐತಿಹಾಸಿಕ ಹಿನ್ನೆಲೆ ಏನು ಮಾಡ್ತಾರೆ ಇವರು ಮೂಲಕ ನೈಜವಾದ ಅಂತಕ್ಕಂಥದ್ದು ಎನಿಸಿಕೊಂಡು ಪ್ರತಿಪಾದನೆ ಮಾಡ್ತಾರೆ. ಇಲ್ಲಿವರೆಗೆ ಏನಪ್ಪ ಅಂತಂದ್ರೆ ನೈಜವಾದ ಹಾಗೂ ನವನೈಜವಾದದಲ್ಲಿ ಬರ್ತಕ್ಕಂಥ ನೈಜವಾದದಲ್ಲಿ ಬರ್ತಕ್ಕಂಥ ಅದರ ಐತಿಹಾಸಿಕ ಹಿನ್ನೆಲೆ ಯಾವ ರೀತಿಯಿಂದ ಚಿಂತಕರ ಅವರವರ ಅಭಿಪ್ರಾಯಗಳು ಇದ್ದವು ಅಂತಕ್ಕಂಥದ್ದು ನಾವೇನಂದ್ರೆ ಇವತ್ತಿನ ಕ್ಲಾಸಲ್ಲಿ ನಾವು ತಿಳ್ಕೊಂಡೆವು. ಇಷ್ಟನಂದ್ರೆ ಇವತ್ತಿನ ಕ್ಲಾಸಲ್ಲಿ ಇರ್ತಕ್ಕಂಥ ಮಾಹಿತಿ. ಇದೇ ರೀತಿ ಪ್ರತಿದಿನ ವಿಡಿಯೋಗ ನೋಡ್ಬೇಕಾಯ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ಲೈಕನ್ ಪ್ರೆಸ್ ಮಾಡೋ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಆಗ ವಿಡಿಯೋ ನೋಟಿಫಿಕೇಶನ್ ತಲುಪತ್ತೆ ಅಂತ ಹೇಳ್ತಾ, BA 6ನೇ ಸೆಮಿಸ್ಟರ್ ಅದು ನೋಟ್ಸ್ಗಳು PDFಗಳು ಬೇಕಾದಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನ್ ಟೆಲಿಗ್ರಾಮ್ ಲಿಂಕ್ ಹಾಕಿರ್ತೇವೆ, ಅಲ್ಲಿ ಹೋಗಿ ಏನಪ್ಪ ಅಂದ್ರೆ ನಿಮಗೆ ಬೇಕಾದ ನೋಟ್ಸ್ಗಳು ಇರ್ತಾವೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.